Hello hello so Flirt cinema release ಆಗಿದೆ twenty eighth November. So I hope ಎಲ್ಲರಿಗೂ ಗೊತ್ತಿದೆ. ಆ್ಯಂಡ್ ರಿವ್ಯೂಸ್ ತುಂಬ ಚೆನ್ನಾಗಿದೆ, ಬಟ್ ಇನ್ನೂ ಆಡಿಯನ್ಸ್ ಹೆಚ್ಚಾಗಿ ಥಿಯೇಟರ್ಸಿಗೆ ಬಂದು ನೋಡಿದ್ರೆ ಪ್ರಾಬಬ್ಲಿ ಥಿಯೇಟರ್ಸಲ್ಲಿ ನಮ್ಮ ಸಿನಿಮಾ ಫ್ಲರ್ಟ್ ಇನ್ನೂ ಉಳಿಯುತ್ತೆ. ಇಲ್ಲಾಂದರೆ obviously we'll have to wait for O T Ts and yeah, ಹಾಗೆ ನಡೆಯುತ್ತೆ. ಬಟ್ ಇದುವರೆಗೂ ನಮಗೆ ಆಡಿಯನ್ಸ್ ಯಾರ್ಯಾರು ನೋಡಿದ್ದಾರೆ ಅದರಲ್ಲಿ ನನಗೆ ಒಂದು ಕೂಡ ನೆಗೆಟಿವ್ ರಿವ್ಯೂ ಇಲ್ಲ. ಸೊ I wish ನೀವೆಲ್ಲರೂ ಹೋಗಿ ಥಿಯೇಟರ್ಸಲ್ಲಿ ನೋಡಿ. ಆ್ಯಂಡ್ ಇನ್ ಕೇಸ್ ಏನಾದ್ರು ನೆಗೆಟಿವ್ ರಿವ್ಯೂ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಹೇಳಿ ನಮಗೆ, whatever your review is. But ಇದುವರೆಗೂ ನಮಗೆ ಒಂದು ನೆಗೆಟಿವ್ ರಿವ್ಯೂನೂ ಬಂದಿಲ್ಲ. And I am so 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 happy to say that. So obviously ಇದೆಲ್ಲ ಚಂದನ್ ಕ್ರಿಯೇಟ್ ಮಾಡಿರೋದು. ಸೊ it's written, directed, ಸ್ವಲ್ಪ ಒಂದೆರಡು ಸಾಂಗ್ ಲಿರಿಕ್ಸ್ ಬರೆದಿದ್ದಾರೆ. ಆ್ಯಂಡ್ he has managed ಇಡೀ ಸಿನಿಮಾ ಒಬ್ಬರೇ ಮ್ಯಾನೇಜ್ ಮಾಡಿದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ನಮ್ಗೆ ಸ್ವಲ್ಪ ಹೆಲ್ಪ್ ಇತ್ತು, but he was the captain of the ship. So ಇವಾಗ ನಮ್ಮ ಸಿನಿಮಾ ಏನು ಬಂದಿದೆ ಅದನ್ನು ನೋಡಿ ನನಗಂತೂ ತುಂಬ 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 ಖುಷಿ ಆಗ್ತದೆ. ಬಟ್ ಇದೇ ರೀತಿ ಕನ್ನಡ ಸಿನಿಮಾಸ್ ಇನ್ನೂ ಬೆಟರಾಗಿ ಬರಬೇಕು, ಒಳ್ಳೊಳ್ಳೆ ಕಾನ್ಸೆಪ್ಟ್ ಬರಬೇಕು ಅಂತ ಹೇಳಿದ್ರೆ as audience we would request ನೀವೆಲ್ಲರೂ ಕೂಡ ಥಿಯೇಟರ್ಸ್ಗೆ ಹೋಗಿ ಸಿನಿಮಾ ನೋಡಿ ಅಂತ. ಆ್ಯಂಡ್ ಅದಕ್ಕೆ ಮೇಲೆ ನಾನೇನು ಹೇಳೋಕ್ಕಾಗಲ್ಲ. ಥಿಯೇಟರ್ಸ್ ರಿವ್ಯೂ ಥಿಯೇಟರ್ಸಿಂದ ಇರ್ಬೋದು, ಅಥವಾ ಮೀಡಿಯಾದವರಿಂದ ಇರ್ಬೋದು, ಅಥವಾ ನಮ್ಮ ಯೂಟ್ಯೂಬರ್ಸ್ ಯಾರ್ಯಾರಿದ್ದಾರೆ ಪ್ರಮೋಷನ್ಗೆ ಹೆಲ್ಪ್ ಮಾಡೋರು, ಪ್ರತಿಯೊಬ್ಬರೂ ಪಾಸಿಟಿವ್ ರಿವ್ಯೂನೇ ಕೊಟ್ಟಿದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ಕಾಮನ್ ಆಡಿಯನ್ಸ್ ಯಾರು ಬಂದಿದ್ರು, ಯಾರು ಇವಾಗ ಆಲ್ರೆಡಿ ಸಿನಿಮಾ ನೋಡಿದ್ದಾರೆ, ಅವರೆಲ್ಲರೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದ್ದಾರೆ. So I really really wish ಯಾರ್ಯಾರು ನೋಡಿಲ್ವೋ ಪ್ಲೀಸ್ ನಾಳೆ ನಾಡಿದ್ದು ಈ ವೀಕೆಂಡ್ ಒಳಗಡೆ ಸಿನಿಮಾ ನೋಡಿ. ಅದರ್ವೈಸ್ ಸಿನಿಮಾ ಥಿಯೇಟರ್ಸಿಂದ ಹೊರಗಡೆ ಹೋಗುತ್ತೆ. ಆಬ್ವಿಯಸ್ಲಿ ನಮಗೆಲ್ಲರಿಗೂ it is a big heart break, ಯಾಕೆಂದರೆ ಒಂದು ಅಮೇಝಿಂಗ್ ಸಿನಿಮಾ ಥಿಯೇಟರ್ಸಿಂದ ಹೊರಟೋಗಿದೆ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. It's okay, but ಯಾರ್ಯಾರು ನೋಡಬೇಕು ಅಂತಿದ್ದೀರಾ, so please go and watch the cinema Flirt ಈ ವೀಕೆಂಡ್ ಒಳಗಡೆ. ಆದಷ್ಟು ಜನ ನಾಳೆನೇ ಹೋಗಿ ನೋಡೋಕ್ಕಾದರೆ ಪ್ಲೀಸ್ ಹೋಗಿ ನೋಡಿ. ಆಬ್ವಿಯಸ್ಲಿ ಕೆಲಸ ಇರುತ್ತೆ, ಅದಿರುತ್ತೆ, ಇದಿರುತ್ತೆ, ಒಂದು ಸಾವಿರ ಇರುತ್ತೆ. ಸೊ ಆ ಥರ ಕನ್ಸ್ಟ್ರೇನ್ಸ್ ಇಲ್ಲ ಅಂದರೆ if possible support and Watch the movie and ನಿಮ್ಮೆಲ್ಲರ ರಿವ್ಯೂ ನಮಗೆ ತುಂಬ ತುಂಬ important. If you booking your tickets on Book My Show, ಅಲ್ಲಿ ನಿಮ್ಮ ರಿವ್ಯೂ ಕೂಡ ಕೊಡಿ. And I am I am very very grateful to all of you. ಇದುವರೆಗೂ ಯಾರ್ಯಾರು ಸಿನಿಮಾ ನೋಡಿದ್ದಾರೆ ಅವ್ರಿಗೆಲ್ಲರಿಗೂ big big thank you. And ನಮ್ಮ ಕ್ರೂ, ನಮ್ಮ ಸಿನಿಮಾ ಕ್ರೂ ಅವರೆಲ್ಲರೂ ತುಂಬ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೂ big thanks. Of course Sudeep sir ನಮಗೆ like biggest backbone and ತುಂಬ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೂ ಅಷ್ಟೇ ನನಗೆ ಎಷ್ಟು thank you ಹೇಳಿದ್ರು ಕಮ್ಮಿನೇ. And Sadhu Kokila sir, who has been like out of the box, ಅವ್ರು ಬಂದು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಮಿಕ್ಕಿದೆಲ್ಲ ಆರ್ಟಿಸ್ಟು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. So big thank you to everybody. So finishing it, please ಎಲ್ಲರೂ ಈ ವೀಕ್ ನಾಳೆ ಆದರೆ ಆದಷ್ಟು ಜನ ಹೋಗಿ, ಇಲ್ಲ ಅಂತ ಹೇಳಿದ್ರೆ ಫ್ರೈಡೇ ಸ್ಯಾಟರ್ಡೆ ಸಂಡೇ ಒಳಗಡೆ ಇನ್ ಕೇಸ್ ಸಿನಿಮಾ ಥಿಯೇಟ್ರಲ್ಲಿದ್ದರೆ please do watch and please do share your reviews. ನಾವು ನಿಮ್ಮ ರಿವ್ಯೂಗೋಸ್ಕರ ನಾವು ಕಾಯ್ತಾ ಇರ್ತೀವಿ. Thank you so much. And yeah, ನಾನು ತುಂಬ ದಿವಸದಿಂದ ನಾನು ಲೈವ್ ಬಂದಿರಲಿಲ್ಲ, but yeah, this is an occasion ನಿಮ್ಮೆಲ್ಲರ ಜೊತೆ ಲೈವ್ ಬಂದು ಏನಾರೋ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡ್ಬ ಮಾಡೋದಕ್ಕೆ. ಸೊ ಮುಂದಿನ ಸಲ ಸಿಗೋಣ with a big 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 positive news, better news, happy news. So thank you so much. ನಮಸ್ಕಾರ.